ಇಂದಿನ ಕಥೆ ಒಂದು ಸಣ್ಣ ನಿರ್ಧಾರ. ರವಿ ಪ್ರತಿದಿನವೂ ಸೋಲು ಮಾತ್ರ ಕಂಡು ಬೇಸತ್ತುಕೊಂಡಿದ್ದ. ಕನಸುಗಳಿದ್ದವು, ಆದರೆ ಧೈರ್ಯ ಕಡಿಮೆ. ನನಗೆ ಆಗಲ್ಲ ಎನ್ನುವ ಮಾತೇ ಅವನ ದಿನದ ಆರಂಭ. ಒಂದು ದಿನ ವೃದ್ಧರು ಹೇಳಿದರು, ಗೆಲ್ಲೋದು ದೊಡ್ಡ ಹೆಜ್ಜೆ ಅಲ್ಲ, ಸಣ್ಣ ನಿರ್ಧಾರ. ಆ ಮಾತು ರವಿಯ ಮನಸ್ಸಿಗೆ ತಟ್ಟಿತು. ಮುಂದಿನ ದಿನ ಅವನು ಬೇಗ ಎದ್ದ. ಮೊಬೈಲ್ ಬದಿಗಿಟ್ಟು ಕೆಲಸ ಆರಂಭಿಸಿದ. ತಪ್ಪು ಆಯಿತು, ಆದರೆ ಓಡಲಿಲ್ಲ. ಮತ್ತೆ ಪ್ರಯತ್ನ ಮಾಡಿದ. ದಿನಗಳು ಹೋದಂತೆ ಆತ್ಮವಿಶ್ವಾಸ ಹೆಚ್ಚಿತು. ಜನರು ಅವನನ್ನು ಗಮನಿಸತೊಡಗಿದರು. ಒಂದೇ ಅವಕಾಶ ಜೀವನ ಬದಲಿಸಿತು. ರವಿ ಎಂದು ಇತರರಿಗೆ ಪ್ರೇರಣೆ. ಅವನು ಬದಲಾಗಿದ್ದಕ್ಕೆ ಕಾರಣ ಆ ಒಂದು ಸಣ್ಣ ನಿರ್ಧಾರ. ನೀವು ಇಂದು ನಿರ್ಧಾರ ಮಾಡಿ, ನಾನು ಮಾಡಬಲ್ಲೆ ಎಂದು ನಂಬಿ. ಜೀವನ ನಿಮ್ಮ ಜೊತೆ ನಡೆಯುತ್ತದೆ. ಇಂದು ಅಲ್ಲದೆ ಯಾವಾಗ?